ನೂತನ ಸಂಸದರಾಗಿ ಆಯ್ಕೆಗೊಂಡಿರ್ತಕ್ಕಂಥ ಅತ್ಯಂತ ಆತ್ಮೀಯರು, ಹಿರಿಯಕರು, ರಾಜ್ಯದಲ್ಲಿ ಆರೋಗ್ಯ ಸಚಿವರಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ಮೂಲಕ ಹೆಸರನ್ನ ಮಾಡಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಸಾಹೇಬ್ರೆ, ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಪಕ್ಷದ ಜೊತೆಯಲ್ಲಿ ಸಾಕಷ್ಟು ನಾಗರಿಕರು ಕೂಡ ಅತ್ಯಂತ ಉತ್ಸಾಹಕತೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಸುಧಾಕರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವೇನು ಸೇರಿದ್ದೀರಿ. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಮತ್ತೊಬ್ಬರು ಹಿರಿಯಕರು, ಅನುಭವಿಗಳು ಆಗಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವರ ಕಾಲಘಟ್ಟದಲ್ಲಿ ಸಾಕಷ್ಟು ಕರ್ನಾಟಕ ರಾಜ್ಯ ಅಭಿವೃದ್ಧಿಯನ್ನ ಕಂಡಿರ್ತಕ್ಕಂಥ ಹಿರಿಯಕರು ಬಸವರಾಜ ಬೊಮ್ಮಾಯಿಜಿ ಅವರೇ, ಈಗ ತಾನೇ ಅತ್ಯಂತ ಅರ್ಥಪೂರ್ಣಕವಾಗಿ ಬಹಳ ಹಾಸ್ಯಾಸ್ಪದವಾಗಿ ಮಾತನಾಡಿರ್ತಕ್ಕಂಥ ಮತ್ತೊಬ್ಬರು ಹಿರಿಯ ನಾಯಕರು, ವಿರೋಧ ಪಕ್ಷದ ನಾಯಕರಾಗಿ ಅತ್ಯಂತ ಸಮರ್ಥವಾಗಿ ಅವರ ಕೆಲಸವನ್ನ ನಿರ್ವಹಿಸ್ತಾ ಇರ್ತಕ್ಕಂಥ, ಜೊತೆಯಲ್ಲಿ ಬೊಮ್ಮಾಯಿಜಿರವರ ಪೀರಿಯಡ್ನಲ್ಲಿ ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾಗಿ ಸಾಕಷ್ಟು ರಾಜ್ಯದ ಒಂದು ಒಳಿತಿಗಾಗಿ, ಒಂದು ಸಮಗ್ರ ಅಭಿವೃದ್ಧಿಗೆ ಆರ್ ಅಶೋಕಣ್ಣ ಅವರೇನ್ ಪಣ ತೊಟ್ಟಿದ್ರು, ಅದು ಕೂಡ ಸಾಕಷ್ಟು ನೆನೆಸ್ಕೊಳ್ತಾ ಇದ್ರು ಅಶೋಕಣ್ಣ ಅವರು. ವೇದಿಕೆ ಮೇಲೆ ಇನ್ನೂ ಸಾಕಷ್ಟು ಗಣ್ಯಾದಿ ಗಣ್ಯರಿದ್ದಾರೆ. ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಮರಿತಕ್ಕಂಥದ್ದು ಆಗಬಾರ್ದು. ಹಾಗಾಗಿ ಮೊದಲನೇದಾಗಿ ಈ ಲೋಕಸಭಾ ಚುನಾವಣೆ ಲೋಕಸಭಾ ಕ್ಷೇತ್ರಗಳಲ್ಲಿ ಬಹುಶಃ ಕನಿಷ್ಠ ಪಕ್ಷ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಗೆಲುವು ಸಾಧಿಸ್ತೀವಿ ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ವಿ. ಆದ್ರೆ ಸಣ್ಣ ಪುಟ್ಟ ಲೋಪದೋಷಗಳ ಕಾರಣದಿಂದ ನಮ್ಮಲ್ಲೇ ಬಹುಶಃ ಆ ಸ್ಥಾನಗಳನ್ನ ಕಳ್ಕೊಂಡಿದ್ದೀವಿ ಹೊರತುಪಡಿಸಿ ರಾಜ್ಯದ ಜನತೆ, ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಇವತ್ತು ರಾಜ್ಯದ ಜನತೆ ಆಶೀರ್ವಾದವನ್ನ ಮಾಡಿದ್ದಾರೆ. ಬಹುಮುಖ್ಯವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯ ಮನಸ್ಸಿನಲ್ಲಿ ಕಳೆದ ಒಂದು ವರ್ಷದಿಂದನೂ ಸಾಕಷ್ಟು ನೋವಿತ್ತು. ಬಹುಶಃ ನಿಮ್ಮ ಮನೆಯ ಮಗ ಡಾಕ್ಟರ್ ಕೆ ಸುಧಾಕರ್ ಅವರು ಅನಿಸಿದ್ರು. ಆದ್ರೆ ಒಂದು ವರ್ಷದಿಂದ ನಡೆದಂತ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸುಧಾಕರ್ ಅವರ ಒಂದು ಸೋಲು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ, ಕಾರ್ಯಕರ್ತರಿಗೂ ಕೂಡ ಬಹಳ ಅತ್ಯಂತ ನೋವನ್ನು ಉಂಟು ಮಾಡಿಕೊಡ್ತು. ಆದ್ರೆ ಬಹುಶಃ ಇವತ್ತು ಅವರ ಒಂದು ಗೆಲುವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮಹಾಜನತೆಯ ಗೆಲುವು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈ ಪಕ್ಷದ ವರಿಷ್ಠರು ಹೋರಾಟದ ಹಿನ್ನೆಲೆಯಲ್ಲಿ ಈ ಪಕ್ಷವನ್ನ ಅತ್ಯಂತ ಸದೃಢವಾಗಿ ಕಟ್ಟಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ದೇವೇಗೌಡರು ಸಾಹೇಬರು, ಮತ್ತೊಬ್ರು ವಿಶ್ವ ನಾಯಕರು ಆಗಿರ್ತಕ್ಕಂಥ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ನಮ್ಮ ದೇಶದ ಅಭಿವೃದ್ಧಿಗೆ, ನಮ್ಮ ದೇಶದ ರಕ್ಷಣೆಗೆ, ನಮ್ಮ ದೇಶದ ಸುಭದ್ರತೆಗೋಸ್ಕರ ಹತ್ತು ವರ್ಷಗಳ ಕಾಲ ಅವರ ಸೇವೆಯನ್ನ ಗುರುತಿಸಿ ಪ್ರತಿಯೊಬ್ಬ ಭಾರತೀಯನು ಕೂಡ ಇವತ್ತು ತಗೊಂಡಿರ್ತಕ್ಕಂಥ ಈ ಒಂದು ತೀರ್ಮಾನ ನಿಜಕ್ಕೂ ಕೂಡ ಒಂದು ಐತಿಹಾಸಿಕವಾದಂತ ಒಂದು ತೀರ್ಮಾನ. ಬಹುಶಃ ಈ ಒಂದು ಎರಡೂ ಪಕ್ಷದ ಒಂದು ಸಮ್ಮಿಲನ ಏನಿದೆ, ಒಂದು ವರ್ಷದ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆ ಆಗಿದ್ದೇ ಆಗಿದ್ದರೆ ಇಷ್ಟೊತ್ತಿಗೆ ಕಾಂಗ್ರೆಸ್ ಪಕ್ಷವನ್ನ ಕಾಲವೇ ತೀರ್ಮಾನಿಸಬೇಕಾಗ್ತದೆ. ಇವತ್ತು ಎರಡೂ ಪಕ್ಷದ ರಾಜ್ಯದ ನಾಯಕರುಗಳಿರ್ಬೋದು, ರಾಷ್ಟ್ರ ನಾಯಕರುಗಳಿರ್ಬೋದು, ಬಹುಮುಖ್ಯವಾಗಿ ಎರಡು ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ತಳಮಟ್ಟದಿಂದ ಇವತ್ತು ಪರಸ್ಪರ ಒಂದು ಹೊಂದಾಣಿಕೆಯ ಒಂದು ಹಿನ್ನೆಲೆಯಲ್ಲಿ ಇವತ್ತು ಇಷ್ಟೊಂದು ಆರೋಗ್ಯಕರವಾದಂತ ಒಂದು ಫಲಿತಾಂಶ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳ ಪರವಾಗಿ ಬರಲಿಕ್ಕೆ ಸಾಧ್ಯ ಆಗಿದೆ. ಜೊತೆಯಲ್ಲಿ ಸಾಕಷ್ಟು ಜನ ಇವತ್ತು ಎಂಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ನಮ್ಮ ರವಿಯಣ್ಣವರು ಕೂತಿದ್ದಾರೆ. ಶಿಡ್ಲಘಟ್ಟದ ರವಿಯಣ್ಣವರು, ಮಾನ್ಯ ದೇವೇಗೌಡರು ಸಾಹೇಬರು, ದೊಡ್ಡಬಳ್ಳಾಪುರದ ಶಾಸಕರು ಧೀರಜ್ ಮುನಿರಾಜುರವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರ ಪಾತ್ರ ಕೂಡ ಸಾಕಷ್ಟು ಇದೆ ಗೆಲುವಿಗೆ. ಹಾಗಾಗಿ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಿಗೆ ಈ ಸಂದರ್ಭದಲ್ಲಿ ನಾನು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದಣ್ಣ. ನಿಮ್ಮೆಲ್ಲರ ಶ್ರಮಕ್ಕೆ ನೀವೆಲ್ಲ ಆಶೀರ್ವಾದವನ್ನ ಮಾಡಿದ್ದೀರಿ. ಹಾಗಾಗಿ ಒಂದು ಮಾತನ್ನ ಹೇಳ್ತೇನಣ್ಣ, ಅಶೋಕ್ ಅಣ್ಣ ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾವೆಲ್ಲ ಗಮನಿಸಿದ್ವು. ನಿನ್ನೆ ಮಂಡ್ಯದಲ್ಲಿ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಕಾಂಗ್ರೆಸ್ ಪಕ್ಷದವರು ಐದು ಗ್ಯಾರಂಟಿ ಕೊಡ್ತೀನಿ, ಐದು ಗ್ಯಾರಂಟಿ ಕೊಡ್ತೀನಿ ಅಂತ ತಂದೆ ತಾಯಿಂದರುಗಳು ಪ್ರತಿ ಹಳ್ಳಿನಲ್ಲೂ ಇವತ್ತು ಬದುಕ್ತಾ ಇರ್ತಕ್ಕಂಥದ್ದು. ಇವತ್ತು ಏನೋ ಹಾಲಿನ ಮೇಲೆ ಇವತ್ತು ಅವಲಂಬಿತರಾಗಿ ಇವತ್ತು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ನಿಜಕ್ಕೂ ಕೂಡ ಏನಾದ್ರೂ ಕಿಂಚಿತ್ತು ರೈತರ ಬಗ್ಗೆ ಕಾಳಜಿ ಅಂತಕ್ಕಂಥದ್ದಿದ್ರೆ ಒಂಬತ್ತು ತಿಂಗಳಿಂದ ಹಿಡಿದಿಟ್ಕೊಂಡಿರ್ತಕ್ಕಂಥ ಈ ಒಂದು ಪ್ರೋತ್ಸಾಹ ಧನವನ್ನ ಮೊದಲೇ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ಲಿಕ್ಕೆ ಇಷ್ಟಪಡ್ತೇವೆ. ಈ ಸರ್ಕಾರ.